ನಾವು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರ ಒಂದು ಮಾರ್ಗದರ್ಶನ ಮತ್ತು ಅವರ ನೇತೃತ್ವದಲ್ಲಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ, ವಿಶೇಷವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ವೃತ್ತಿಪರ ಶಿಕ್ಷಣದಿಂದ, ಪ್ರವೇಶದಿಂದ ವಂಚಿತರಾಗ್ತಕ್ಕಂಥ ಭಾಳಷ್ಟು ಈ ಭಾಗದ ಬಡ ಕುಟುಂಬದಲ್ಲಿ ಬರ್ತಕ್ಕಂಥ ಶೋಷಿತ ಸಮುದಾಯ, ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕುಟುಂಬದಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಒಂದು ಏನಾದರೂ ಶೈಕ್ಷಣಿಕ ಅಭಿವೃದ್ಧಿ ಮಾಡಬೇಕು, ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಶಿಕ್ಷಣ ಸಂಸ್ಥೆಯನ್ನು ಅವರ ಮಾರ್ಗದರ್ಶನದಲ್ಲಿ ಒಂದು ಪ್ರಾರಂಭ ಮಾಡಿ, ಅದು 2-3 ವರ್ಷಗಳ ಹಿಂದಿನ ಒಂದು ಚಿಂತನೆ ಇದು. 3 ವರ್ಷದ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ತತ್ವ ಆದರ್ಶ ಇದೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತಕ್ಕಂಥ. ಮತ್ತು ಸಾವಿರಾರು ವರ್ಷಗಳಿಂದ ಅಕ್ಷರ, ಅಧಿಕಾರ ಮತ್ತು ಸಂಪತ್ತಿನಿಂದ ಅವಕಾಶ ವಂಚಿತರಾದಂಥ ಒಂದು ಸಮುದಾಯಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಮಹದಾಶೆ ಇಟ್ಕೊಂಡು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರು, ಅವರು ಚಿಂತಕರು ಕೂಡ, ಸಾಮಾಜಿಕ ಒಂದು ಬದ್ಧತೆ ಉಳ್ಳಂಥ ನಾಯಕರು. ಅವರ ಮಾರ್ಗದರ್ಶನದಲ್ಲಿ ಈ ಪ್ರಬುದ್ಧ ಭಾರತ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕುಷ್ಟಗಿ ತಾಲೂಕಿನ ಹುಲಿಗೇರಿ ಗ್ರಾಮದ ವ್ಯಾಪ್ತಿಯಲ್ಲಿ 30 ಎಕರೆ ಒಂದು ಜಮೀನನ್ನು ಈ ಸಂಸ್ಥೆ ಕೆಳಗಡೆ ಖರೀದಿ ಮಾಡಿ ತಗೊಂಡು, ಅದನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಈ ಸಂಸ್ಥೆಯನ್ನು ನೋಂದಣಿ ಮಾಡಿ, ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಏನು ಏರಿಯಾ ಇದೆ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಬಂದರೆ ಆ ಭಾಗದ ಜನರಿಗೆ ಅಲ್ಲದೇ ಈ ಆರ್ಟಿಕಲ್ 371J ಒಂದು ಏನು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಇದೆ, ಅದಕ್ಕೆ ಕೆಲವು ಪ್ರಿವಿಲೇಜಸ್ ಸಿಗ್ತವೆ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಆ ಭಾಗದಲ್ಲಿನೇ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಈಗ ಆ ಒಂದು ಸಂಸ್ಥೆಯ ಕೆಳಗಡೆ ಮುಂದಿನ ದಿನಮಾನಗಳಲ್ಲಿ, ಈಗಂತೂ ಪ್ರಾರಂಭದಲ್ಲಿನೇ PU science college ಮತ್ತು hostel for girls and boys separate residential type ಅಲ್ಲಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮುಂದೆ ಹಂತ ಹಂತವಾಗಿ paramedical courses include Lab technician, physiotherapy, diploma in nursing, BSc nursing, X-ray technician, ECG technician is all coming under this paramedical courses. ಅವನ್ನು ಕೂಡ ಜೊತೆಗೆ polytechnic college, ITI college, degree courses, BA, BSc, BCom, BEd, BBA, BCW, BSW ಇಂಥವೆಲ್ಲನೂ ಹಂತ ಹಂತವಾಗಿ ಈ ಭಾಗದಲ್ಲಿ, ಈ ಗ್ರಾಮೀಣ ಭಾಗದಲ್ಲಿ ಬರ್ತಕ್ಕಂಥ ಏನು ಕೋರ್ಸ್ಗಳು ನಾವು ಧಾರವಾಡ ಅಥವಾ ಇನ್ನೊಂದು ಎಲ್ಲೆಲ್ಲಿ ಹೋಗಿ ಕಲಿಬೇಕಲ್ಲ, ಆ ಕೋರ್ಸ್ಗಳು ಇರಲಾರ್ದೇ ನಮ್ಮ ಎಷ್ಟೋ ಬಡ ಕುಟುಂಬದಲ್ಲಿ ಬರೋರು ಡ್ರಾಪ್ ಆಗಿಬಿಡ್ತಾರೆ. ಆ ರೀತಿ ಆಗಬಾರ್ದು ಅನ್ನೋ ಸ್ವಲ್ಪ ಆ ಬೇಡಿಕೆನ ಯಾವುದೇ ರೀತಿಯಲ್ಲೂ ನಾವು ಬಡ ಕುಟುಂಬದ ಮಕ್ಕಳಿಗೆ ಅನುಕೂಲ ಆಗಿಲ್ಲ ಇಂಥವು ಸಾಧ್ಯ ಆದರೆ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ನಾವು ಅಂದ್ಕೊಂಡಂಗೆ ಪೂರಕವಾಗಿ ಅಭಿವೃದ್ಧಿ ಬಂದಿದ್ದಾದರೆ ನ್ಯಾಚುರಲಿ ಮುಂದೆ ಒಂದು ರೂರಲ್ ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ರೂರಲ್ ಇಂಜಿನಿಯರಿಂಗ್ ಹಂತ ಹಂತವಾಗಿ ನಾ ಎಲ್ಲನೂ ಇವತ್ತೇ ಮಾಡ್ತೀನಿ, ಇದೇ ವರ್ಷ ಮಾಡ್ತೀನಿ ಅಂತ ಅಲ್ಲ. Gradually, as and when situation and the time permits ಆಗ ಮಾಡ್ತೀವಿ. ಆ ಒಂದು ಎಲ್ಲ ಹಿನ್ನೆಲೆ ಇಟ್ಕೊಂಡು ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಡಾಕ್ಟರ್ ಎಚ್ ಸಿ ಮಾದಪ್ಪ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಸ್ಥಾಪನೆ ಮಾಡಿ ಅದನ್ನು ಕಟ್ಟಡಗಳ ಭೂಮಿ ಪೂಜೆ ದಿನಾಂಕ 4ನೇ ತಾರೀಕು ಫೆಬ್ರವರಿ, ಅದು ಹುಲಿಗೇರಿ ಸೀಮೆ ವ್ಯಾಪ್ತಿಯೊಳಗೆ ಬರ್ತದೆ. ಇಳಕಲ್ಲಿಂದ 6 ಕಿಲೋಮೀಟರ್ ದೂರದಲ್ಲಿ ಇದೆ ಹುಚ್ಚನೂರು ರೋಡ್. ಅಲ್ಲಿ ದಿನಾಂಕ 4ನೇ ತಾರೀಕು ಇದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಬಂತೆ ಸಂಪಾಜಿ ಅಂತ ನಮ್ಮ ಬೌದ್ಧ ಧರ್ಮದ ನಮ್ಮ ಈ ಭಾಗದ ನಡೆದಾಡು ದೇವರಿರ್ತಕ್ಕಂಥ ಪೂಜ್ಯ ಮಣಿಪುರ ಪೂಜ್ಯ ಶ್ರೀ ಮಣಿಪುರ ಗುರುಮಂತ ಮತ್ತು ಭೂಮಿ ಪೂಜೆಗಾಗಿ.